ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸಮಸ್ತ ಗುರು ಮಾರ್ಗವಾಹಿನಿ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ದಿವಸ ಈ ವಾಹಿನಿಯಲ್ಲಿ ದ್ವಾದಶ ರಾಶಿಗಳ ಪೈಕಿ ಸಿಂಹರಾಶಿಯನ್ನು ತೆಗೆದುಕೊಂಡು ಬಂದಿದ್ದೀನಿ ಫೆಬ್ರವರಿ ಮಾಸ ಭವಿಷ್ಯಕ್ಕಾಗಿ. ಈ ಮಾಸ ಭವಿಷ್ಯ ಜೊತೆಗೆ ಸಿಂಹರಾಶಿಯ ಗುಣಲಕ್ಷಣಗಳು ಮತ್ತು ಅವರ ವ್ಯಕ್ತಿತ್ವದ ಬಗ್ಗೆ ತಿಳಿಸ್ತಕ್ಕಂಥ ಪ್ರಯತ್ನ ಸಂಕ್ಷಿಪ್ತವಾಗಿರ್ತಕ್ಕಂಥದ್ದಾಗುತ್ತೆ. ಸಿಂಹರಾಶಿಯವರು ಯಾವಾಗಲೂ ಸಕಾರಾತ್ಮಕವಾದಂಥ ಧೋರಣೆಯನ್ನು ಹೊಂದಿದಂಥವರಾಗ್ತಾರೆ. ಜೊತೆಗೆ ಅಧಿಕಾರಶಾಹಿಯಾಗಿರ್ತಕ್ಕಂಥವ್ರಾಗ್ತಾರೆ. ಮತ್ತೊಬ್ಬರ ಮೇಲೆ ಅಧಿಕಾರವನ್ನು ನಡೆಸುವಂಥವರಾಗ್ತಾರೆ. ಮತ್ತು ತಮ್ಮ ಆಂತರಿಕ ಕೊರತೆಗಳನ್ನು, ನ್ಯೂನತೆಗಳನ್ನು ಬೇರೊಬ್ಬರು ತಿಳ್ಕೊಂಡ್ರೆ ಇವರಿಗೆ ಬೇಸರ ಆಗುತ್ತೆ. ಬೇರೊಬ್ಬರಿಗೆ ತಿಳಿಸಬಾರ್ದು ಅನ್ನೋ ಮಟ್ಟಿಗೆ ಗುಪ್ತತೆಯನ್ನು ಕಾಯ್ಕೊಂಡಿರ್ತಾರೆ. ನಿಷ್ಠೂರವಾಗಿರ್ತಕ್ಕಂಥವ್ರಾಗ್ತಾರೆ. ಸಹಜವಾದ ಕೋಪ ಇವರಿಗೆ ಬರ್ತೆ ಬರುತ್ತೆ. ಆದರೆ ಕೋಪದಲ್ಲೂ ಕೂಡ ವಾತ್ಸಲ್ಯ ತುಂಬಿದಂಥವ್ರಾಗ್ತಾರೆ. ಹೇಗೆ ತನ್ನ ತಾಯಿ ಮಗುವಿಗೆ ಕೋಪ ಮಾಡಿದರೆ ಆ ಕೋಪದ ಹಿಂದೆ ವಾತ್ಸಲ್ಯನೂ ಇರುತ್ತೆ ಅನ್ನತಕ್ಕಂಥದ್ದಕ್ಕೆ ಈ ಸೂರ್ಯ ಈ ರಾಶಿ ಅಧಿಪತಿ ಕಾರಣ. ಇವರಲ್ಲಿ ಒಂದು ಮಾತೃತ್ವನೂ ಇರುತ್ತೆ, ಪಿತೃತ್ವನೂ ಇರುತ್ತೆ, ಜೊತೆಗೆ ಕರ್ತೃತ್ವನೂ ಇರುತ್ತೆ ಅಂತ ಹೇಳ್ಬೋದು. ತನ್ನ ಕರ್ತವ್ಯದ ಬಗ್ಗೆ ತುಂಬ ಗೌರವ ಇರ್ತಕ್ಕಂಥ ವ್ಯಕ್ತಿ. ಆದರೆ ಕೆಲವೊಂದು ಸಾರಿ ಈ ರಾಶಿಯವರು ವಿಶೇಷವಾಗಿ ಸಹವಾಸದಿಂದ ಸನ್ಯಾಸಿ ಕೆಟ್ಟ ಅನ್ನೋ ಥರ ಇರ್ತಾರೆ. ಇವತ್ತು ಯಾವುದೋ ಒಂದು ವಿಷಯಕ್ಕೆ ಅವರು ಬಲಿಯಾಗಿ ದುರ್ನಡತೆಗೆ ಒಳಗಾಗತಕ್ಕಂಥವ್ರಾಗ್ತಾರೆ. ಆ ದುರ್ನಡತೆಗೆ ಒಳಗಾದಾಗ ಇವರ ಅಸ್ತಿತ್ವವನ್ನು ಕಳ್ಕೊಳ್ತಾರೆ. ಈಗೋ ಸ್ವಯಂ ಅಂದರೆ ತಮ್ಮಲ್ಲಿರ್ತಕ್ಕಂಥ ಒಂದು ಈಗೋ ಮೆಂಟಾಲಿಟಿ ಏನಿರುತ್ತೆ ಅದನ್ನು ಬೇರೆಯವರು ಪ್ರಶ್ನೆ ಮಾಡಿದಾಗ ತುಂಬ ಅವಮಾನ ಆಗುತ್ತೆ. ಅಂಥವರು ವಿಶೇಷವಾಗಿ ಕೆಲವೊಂದು ನಿರ್ಧಾರಗಳನ್ನು ತಪ್ಪಾಗಿ ತಗೊಳ್ತಾರೆ ಇಂಥ ಒಂದು ರಾಶಿಯವರು. ಆದರೆ ಈ ರಾಶಿಯವರಿಗೆ ಸಂಬಂಧ, ಬಂಧು ಬಾಂಧವ್ಯ ಅಂತಕ್ಕಂಥದ್ದಕ್ಕಿಂತಲೂ ತನ್ನ ಕರ್ತವ್ಯ ಮುಖ್ಯ ಅನ್ನುವಂಥದ್ದನ್ನು ತಿಳ್ಕೊಳ್ತಾನೆ. ಆದರೆ ಕೆಲವು ಕಾರಣಗಳಿಂದ ಇವರು ತಮ್ಮ ಕರ್ತವ್ಯವನ್ನು ಕೆಲವು ಸರಿ ಮರೀತಾರೆ. ಯಾಕೆ ಅಂತ ಹೇಳಿದರೆ ಈ ರಾಶಿ ಮಘ ಮತ್ತು ಪೂರ್ವ ಪಾಲ್ಗುಣ ಅಂದರೆ ಮಘ, ಹುಬ್ಬಿ, ಉತ್ತರ ಏಕಪಾದ ಈ ಒಂಬತ್ತು ಚರಣಗಳಿಂದ ಕೂಡಿರ್ತಾರೆ. ಈ ಮಘ ನಕ್ಷತ್ರಾಧಿಪತಿ ಯಾರು? ಕೇತು. ಆಮೇಲೆ ಹುಬ್ಬ ನಕ್ಷತ್ರಾಧಿಪತಿ ಬಂದು ಶುಕ್ರ. ಆದರೆ ಈ ಉತ್ತರಿ ನಕ್ಷತ್ರಾಧಿಪತಿ ಬಂದು ಒಂದನೇ ಚರಣ, ಅದು ನಕ್ಷತ್ರಾಧಿಪತಿ ಸೂರ್ಯ. ಈ ಮೂರು ಗ್ರಹಗಳು ನೋಡಿ, ಕೇತು, ಸೂರ್ಯ, ಶುಕ್ರ, ಈ ಮೂರು ಗ್ರಹಗಳ ಸಮ್ಮಿಲನ ತಾವು ಗಮನಿಸಿ. ಶುಕ್ರ ಉತ್ತಮ, ಆದರೆ ಕೇತು ಪಾಪಗ್ರಹ ಅಂತ ಹೇಳ್ತೀವಿ. ಹಾಗೆ ಸೂರ್ಯ ಕೂಡ ಕ್ರೂರ ಗ್ರಹ ಅಂತ ಹೇಳ್ತೀವಿ. ಜ್ಯೋತಿಷ್ಯದಲ್ಲಿ ಕ್ರೂರಕ್ಕೆ ಎರಡು ಗ್ರಹಗಳನ್ನು ನಾವು ನೇಮಿಸ್ತೀವಿ, ಒಂದು ಕುಜ ಮತ್ತು ಒಂದು ಸೂರ್ಯ. ಹಾಗೆ ಕ್ರೂರ, ಪಾಪ ಮತ್ತು ಸೌಮ್ಯ ಅಂತಕ್ಕಂಥದ್ದು ಮೂರು ಗ್ರಹಗಳು. ಮೂರು ಗ್ರಹಗಳಿಂದ ಸಂಹಿ ಸಂಹಿತವಾದಂಥ ಈ ರಾಶಿ, ಈ ರಾಶಿಯಲ್ಲಿ ಏನಾಗುತ್ತೆ, ಜ್ಞಾನ ಕೇತುವನ್ನು ಕೊಡ್ತಾನೆ ಮಗ ನಕ್ಷತ್ರಾಧಿಪತಿ. ಆದರೆ ಸೌಂದರ್ಯವನ್ನು ಕೊಡ್ತಕ್ಕಂಥ ಶುಕ್ರ, ಕರ್ತವ್ಯ ನಿಭಾಯಿಸುವಂಥದ್ದಕ್ಕೆ ಸೂರ್ಯ ಅಂತ ಹೇಳ್ತೀವಿ. ಸೂರ್ಯ ತನ್ನ ರಾಶಾಧಿಪತಿ ಮತ್ತು ನಕ್ಷತ್ರದ ಕೊನೆಯ ಚರಣಾಧಿಪತಿ ಆಗ್ತಾನೆ, ಈ ರಾಶಿಯ ಕೊನೆಯ ಚರಣಾಧಿಪತಿ ಆಗ್ತಾನೆ. ಇಂಥ ಒಂದು ಕಾರಣದಿಂದ ಏನಾಗುತ್ತೆ, ಸೂರ್ಯನ ಬಲ ಕೊನೆಗೆ ಸಿಗುತ್ತೆ ವಿನಃ ಈ ಮಧ್ಯದಲ್ಲಿ ಜ್ಞಾನವನ್ನು ಸಂಪಾದನೆ ಮಾಡಿಕೊಳ್ಳುವಂಥ ಯೋಗ್ಯತೆ ಇದ್ದವ್ರಿಗೆ ಖಂಡಿತವಾಗಿ ಕುಜ ಈ ಕೇತು ಮೋಸ ಮಾಡೋದೇ ಇಲ್ಲ. ಇಂಥ ಈ ಜ್ಞಾನವನ್ನು ಪ್ರಸಾದನೆ ಮಾಡಿದವರು ಜಗತ್ತಿನಲ್ಲಿ ಯಾವುದಾದ್ರೂ ಒಂದು ಸಾಧನೆಯನ್ನು ಮಾಡಿದಂಥವರಾಗಿರ್ತಾರೆ mesha ಈ ಸಿಂಹರಾಶಿಯವರು. ಹಾಗೆ ಈ ಸೌಂದರ್ಯ ಆಗಬಹುದು, ಕೃಷಿ ಆಗಬಹುದು, ಅಥವಾ ಯಾವುದಾದ್ರೊಂದು ಡಿಸೈನಿಂಗು, ಫಿಲಿಮ್ ಸಿಟಿ ಕ್ಷೇತ್ರದಲ್ಲಿ ಆಗಬಹುದು, ಇಂಥ ಒಂದು ಒಂದು ನಟನೆಗಳಲ್ಲಿ ಆಗಬಹುದು, ಯಶಸ್ವಿಯನ್ನು ಸಾಧಿಸುವಂಥವರು ಹುಬ್ಬ ನಕ್ಷತ್ರದಲ್ಲಿ ಹುಟ್ಟಿದಂಥವರು ಇದೇ ಸಿಂಹರಾಶಿಯವರಾಗಿರ್ತಾರೆ. ಅಂಥವ್ರು ಕೂಡ ವಿಶೇಷವಾದ ಸಾಧನೆಯನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಆದರೆ ಸೂರ್ಯನು ಎಲ್ಲದಕ್ಕೂ ಮೀರಿದಾಗ ಏನಾಗುತ್ತೆ, ಕೊನೆಗೆ ಸಿಗೋದವ್ರಿಗೆ ಅಧಿಕಾರ. ಇಂಥ ಒಂದು ಅಧಿಕಾರವನ್ನು ಸದ್ಬಳಕೆ ಮಾಡ್ಕೋಬೇಕಾ, ದುರ್ಬಳಕೆ ಮಾಡ್ಕೋಬೇಕಾ, ನಂಬಿಕೆ ಯಾರು ಇವ್ರ ಮೇಲೆ ಇಟ್ಟಿರ್ತಾರೋ ಅದನ್ನು ಉಪಯೋಗ ಮಾಡ್ಕೋಬೇಕಾ ಅಥವಾ ದುರುಪಯೋಗ ಮಾಡ್ಕೋಬೇಕಾ ಅನ್ನುವಂಥ ನಿರ್ಧಾರ ಪಡೆಯೋದ್ರಲ್ಲಿ ಈ ವ್ಯಕ್ತಿ ಸ್ವಲ್ಪ ಹಿಂದೆ ಮುಂದೆ ಆಗ್ತಾನೆ. ಹಾಗಾಗಿ ಈ ವ್ಯಕ್ತಿಗೆ ಏನಾದರೂ ರಾಜಕಾರಣಿ ಯೋಗ ಬಂದ್ಬಿಡ್ತು, ರಾಜಯೋಗ ಅಂತ ಬಂದ್ಬಿಡ್ತು, ಅವರ ಜಾತಕದಲ್ಲಿದ್ದರೆ ಖಂಡಿತವಾಗಿ ಯೋಗ ಬಂದೇ ಬರುತ್ತೆ. ಆದರೆ ಇವ್ರಿಗೆ ಏನಾದರೂ ಆ ಯೋಗ ಬಂತು ಅಂತ ಆದರೆ ಖಂಡಿತವಾಗಿ ಇವರು ಹೆಚ್ಚಿನ ರೀತಿಯಲ್ಲಿ ಒಂದು ಸಮಯವನ್ನು ಅವರು ಆಳ್ತಾರೆ ಮತ್ತು ಅವರು ಸಾಧಿಸ್ತಾರೆ. ಜೊತೆಗೆ ಒಬ್ಬ ಅಧಿಕಾರಿ ಆಗಿದ್ದರೆ, ಒಬ್ಬ ರಾಜಕಾರಣಿಯಾಗಿ ಅಥವಾ ಅಧಿಕಾರಿಯಾಗಿ, ಸರ್ಕಾರಿ ಅಧಿಕಾರಿ ಆಗಿದ್ದರೆ ಖಂಡಿತ ಒಂದು ಉನ್ನತವಾದ ಅಧಿಕಾರವನ್ನು ಕೂಡ ಇವರು ಪಡೀತಾರೆ. ಮತ್ತು ಇವರ ಕಣ್ಣಿನ ಆಚೆ ಈಚೆ ಭಾಗದಲ್ಲಿ ಸ್ವಲ್ಪ ಕೆಂಪು ವರ್ಣದ ರಕ್ತದ ಭಾವ ಕಾಣುತ್ತೆ. ಹಾಗೆ ಕಾಣುವಾಗ ಏನಾಗುತ್ತೆ, ಈ ಸಿಂಹ ನೀವು ಗಮನಿಸಿ ಗಮನಿಸಿರ್ತಾರ, ಆ ಸಿಂಹರಾಶಿಯ ಅರ್ಥ ಏನಂದರೆ, ಆ ಸಿಂಹ ಯಾವಾಗಲೂ ತನ್ನ ಕಣ್ಣಿನ ಅಂಚಿನಲ್ಲಿ ಎರಡೂ ಕಡೆಯ ಭಾವದಲ್ಲಿ ಸ್ವಲ್ಪ ಕೆಂಪು ರಕ್ತದ ಕಲೆಗಳನ್ನು ಕಾಣುತ್ತೆ. ಅಂಥ ಒಂದು ಕ್ರೌರ್ಯ ಅಲ್ಲ ಅದು, ಅದು ಅವರದರಲ್ಲಿರುವಂಥ ಅವಲೋಕನ ಕ್ರಿಯೆ ಅಂತ ಹೇಳ್ತೀವಿ. ಅಂಥ ಒಂದು ಸಿಂಹಾವಲೋಕನದ ವ್ಯಕ್ತಿತ್ವ ಈ ಸಿಂಹರಾಶಿಯವರಿಗಿರುತ್ತೆ. ಆದರೆ ಈ ಮಾಸದಲ್ಲಿ ಸಿಂಹರಾಶಿಯವರಿಗೆ ಏನು ಫಲ ಇದೆ, ಯಾವ ರೀತಿ ಇರುತ್ತೆ ಅಂತ ನೀವು ಕೇಳೋದಾದರೆ, ಈಗ ಸದ್ಯಕ್ಕೆ ಅಷ್ಟಮ ನೋಡಿ, ಸಪ್ತಮದಲ್ಲಿ ಶನಿ, ಆಮೇಲೆ ಅಷ್ಟಮದಲ್ಲಿ ರಾಹು ಶುಕ್ರ. ಈ ಮಾಸದಲ್ಲಿ ಸ್ವಲ್ಪ ಒಳ್ಳೆಯ ಉದ್ದೇಶಕ್ಕೆ ನೀವು ಏನೋ ಒಂದು ಖರ್ಚು ಮಾಡಿಬಿಡ್ತೀರಾ. ಈ ಸಂದರ್ಭದಲ್ಲಿ ನಿಮಗೆ ಪರಿವರ್ತನಾ ಕಾಲ ಅಂತ ಹೇಳಬೇಕಾಗತ್ತೆ. ಪರಿವರ್ತನೆ ಜಗದ ನಿಯಮ ಅಂತ ಹೇಳ್ತೀವಿ. ನೀವು ಪರಿವರ್ತನೆ ಇವಾಗ ಆಗದೇ ಇದ್ದರೆ ಮತ್ತೆ ಯಾವಾಗ ಆಗೋದಿಲ್ಲ ಅಂತ ಹೇಳ್ಬೋದು. ಯಾವ ವಿಷಯದಲ್ಲಿ ಪರಿವರ್ತನೆ? ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಗೊಂದಲದಿಂದ ಪರಿವರ್ತನೆ ಆಗಬೇಕು. ಸತ್ಯದ ಹುಡುಕಾಟದಲ್ಲಿ ನಿಮ್ಮನ್ನು ನೀವು ಕಳ್ಕೋಬಾರ್ದು. ಕೆಲವು ಮಿಥ್ಯೆಗಳು ಕೂಡ ನಿಮ್ಮನ್ನು ಸತ್ಯವಾಗಿ ಕಾಣ್ತವೆ. ಈ ಮಾಸದಲ್ಲಿ ಮಾನಸಿಕ ಗೊಂದಲಕ್ಕೆ ಸಿಕ್ಕ ಹಾಕ್ಕೊಳ್ತೀರಿ. ಮಾನಾಪಮಾನದ ಸಂಧಿಯೋಗ ಅಂತ ಹೇಳಬೇಕಾಗುತ್ತೆ. ಜೊತೆಲಿದ್ದಂಥವರೇ ನಿಮ್ಮನ್ನು ಒಂದು ಗೂಡಿನಲ್ಲಿ ಇಟ್ಟು ಇಟ್ಟುಬಿಡ್ತಾರೆ.
ಗೂಢಾಚಾರ್ಯರಾಗಿ ನಿಮ್ಮನ್ನು ನೇಮಿಸ್ತಾರೆ. ಜೊತೆಗೆ ಸಪ್ತಮದಲ್ಲಿ ಶನಿ ಇರುವಾಗ ಏನಾಗ್ಬಿಡುತ್ತೆ, ನಿಮ್ಮ ಮೇಲೆ ನಿಮ್ಮ ಪತ್ನಿ ಅಥವಾ ನಿಮ್ಮ ಜೊತೆಲಿ ಕೆಲಸ ಮಾಡೋರು, ಆಳುಗಳು ಅಥವಾ ಪಾರ್ಟ್ನರ್ಗಳು ಅಂತ ಹೇಳ್ತೀವಿ, ಅವರು ನಿಮ್ಮ ಮೇಲೆ ಒತ್ತಡವನ್ನು ಹಾಕ್ತಾರೆ ಅಥವಾ ಅವರ ಒತ್ತಡಕ್ಕೆ ತಾವು ಒಳಗಾಗ್ತೀರಾ, ಪ್ರಭಾವಕ್ಕೊಳಗಾಗ್ತೀರಾ. ಇಂಥ ಒಂದು ಸಂದರ್ಭ ಈ ರಾಶಿಯಲ್ಲಿ ಬರುತ್ತೆ. ಆಗ ಏನಾಗುತ್ತೆ, ನಿಮ್ಮದು ಕೆಲವು ನಿಮ್ಮ ಉದ್ದೇಶಗಳು ಪೂರ್ಣ ಆಗದೇ ಇರಬಹುದು, ಆದರೆ ಆಗುತ್ತೆ ಅನ್ನೋ ನಂಬಿಕೆ ಅಂತೂ ಖಂಡಿತ ಇದೆ, ನಿಮ್ಮ ಆತ್ಮವಿಶ್ವಾಸಕರಾಗಿದ್ದೀರಾ. ಆದರೆ ಈ ಸಿಂಹರಾಶಿಯವರು ಇಂಥ ಒಂದು ಒತ್ತಡಕ್ಕೆ ಒಳಗಾದಾಗ ತಮ್ಮ ಮನೋಬಲವನ್ನು ತುಂಬ ಕುಗ್ಗಿ ಹೋಗುತ್ತೆ. ಇದನ್ನು ನೀವು ಅವಕಾಶ ಬರದಂತೆ ನೋಡಿಕೊಳ್ಳುವಂಥದ್ದು ಸಿಂಹರಾಶಿಯವರಿಗೆ ಈ ಮಾಸದಲ್ಲಿ ಬೇಕು. ಹಾಗೆ ಅಷ್ಟಮದಲ್ಲಿ ಶುಕ್ರ ಅಂತ ಹೇಳಿದೆ, ಆಕಸ್ಮಿಕ ಧನಲಾಭ, ಗುಪ್ತಧನ, ಗುಪ್ತ ಸಂಪತ್ತು ಕೂಡ ದೊರಕುವಂಥ ಇದು ಗುಪ್ತ ಸ್ಥಾನ. ಅಷ್ಟಮ ಭಾವ ಅಂದರೆ ಇದು ಗುಪ್ತ ಭಾವ. ಈ ಗುಪ್ತ ಭಾವದಲ್ಲಿರ್ತಕ್ಕಂಥ ಶುಕ್ರ ಧನವನ್ನು ಕೊಡುವಂಥ ಯೋಗ ಮಾಡ್ತಾನೆ. ಆದರೆ ಹೇಗೆ ಬರುತ್ತೆ ದುಡ್ಡು ಅಂತ ಇನ್ನೂ ನೀವು ಆ ಯೋಚನೆ ಮಾಡಿಲ್ಲ, ಆದರೆ ದುಡ್ಡು ಬರೋ ಯೋಗ ಖಂಡಿತ ಇದೆ. ಇಲ್ಲೇನಾಗುತ್ತೆ, ರಾಹು ಬಂದ್ಬಿಟ್ಟ. ರಾಹು ಅಂತ ಹೇಳಿದ್ರೆ ಅನ್ಯ ಕುಲದವರು, ಅನ್ಯ ಜಾತಿಯವರು, ಅನ್ಯ ದೂರದಲ್ಲಿರ್ತಕ್ಕಂಥ ವ್ಯಕ್ತಿ, ಅಂಥವರಿಂದ ಯಾವುದೋ ಒಂದು ರೀತಿ ನಿಮಗೆ ಧನವನ್ನು ಕ್ರೋಢೀಕರಣ ಆಗತಕ್ಕಂಥ ಯೋಗ, ನಿಮ್ಮ ಆರ್ಥಿಕ ಸಂಕೋಚ ಕಡಿಮೆ ಆಗತಕ್ಕಂಥ ಯೋಗ ಬರುತ್ತೆ. ಇಲ್ಲಿ ಒಂದು ವಿಶ್ವಾಸಕವಾದಂತೆ ಇರಬೇಕು. ಆದರೆ ಒಂದು ಒಳ್ಳೆದಿದೆ ಅಂದರೆ ಒಂದು ಕೆಟ್ಟದ್ದಿದೆ ಇದೆ. ಆದರೆ ಕೆಟ್ಟದ ಕಡೆ ಹೋಗ್ದೇನೆ ಉತ್ತಮ ಮಾರ್ಗದ ಕಡೆ ಹೋಗುವಂಥ ಪ್ರಯತ್ನ ತಾವು ಮಾಡಬೇಕು. ಅದ್ರ ಜೊತೆಗೆ ಈ ಶುಕ್ರ ಬಂದು ಗುರು ಬಂದ್ಬಿಟ್ಟು ನಿಮಗೆ ಕರ್ಮದಲ್ಲಿದ್ದಾನೆ ನೋಡಿ, ದಶಮ ಭಾವದಲ್ಲಿ ಅಂತ ಹೇಳ್ತೀವಿ. ಕರ್ಮ ಅಂದರೆ ದಶಮ. ದಶಮ ಭಾವದಲ್ಲಿ ಗುರು ವಕ್ರನಾಗಿರ್ತಾನೆ. ಈ ಗುರು ವಕ್ರನಾಗಿದ್ದಾಗ ಏನಾಗುತ್ತೆ, ನಿಮ್ಮ ಕೆಲಸಗಳು ಚೆನ್ನಾಗಿ ನಡೀತಾ ಇರ್ತವೆ, ಆದರೆ ನಿಮ್ಮ ಉದ್ದೇಶಿತ ಕಾರ್ಯದ ಪ್ರಕಾರವಾಗಿ ಅಂದರೆ ನಿಮಗೆ ಒಂದು ಹತ್ತು ಸಾವಿರ ರೂಪಾಯಿ ಸಂಪಾದನೆ ಇದೆ ಅನ್ನೋದಾದರೆ ನಿಮ್ಮದೊಂದು ಹದಿನೈದು ಸಾವಿರ ರೂಪಾಯಿ ವೆಚ್ಚನ ಬಂದ್ಬಿಡುತ್ತೆ, ಖರ್ಚು ಬಂದ್ಬಿಡುತ್ತೆ. ಅನಾವಶ್ಯಕ ದುಂದು ವೆಚ್ಚ ಅಂತ ನೀವು ಮಾಡಬೇಕು ಬೇಡವಂತ ನಿರ್ಧಾರ ತಗೊಳ್ತೀರ, ಆದರೆ ಅನಿವಾರ್ಯವಾಗಿ ವೆಚ್ಚಗಳು ಬಂದ್ಬಿಡುತ್ತೆ. ಅಂಥ ಒಂದು ಕಾಲದಲ್ಲಿ ಖರ್ಚು ಮಾಡಲೇಬೇಕಾಗತ್ತೆ, ಆಗ ಸಾಲ ಮಾಡಬೇಕಾಗತ್ತೆ. ಇಂಥ ಒಂದು ಸಾಲದ ಪ್ರಕ್ರಿಯೆಗಳ ಸಿಕ್ಕಾಕೊಳ್ತೀರಾ. ಆದರೆ ಏಕಾದಶಿ ಮನೆಯಲ್ಲಿ ಕುಜ ಇದ್ದಾನೆ, ನಿಮ್ಮ ಮಿತ್ರ ಅಂತ ಹೇಳ್ಬೋದು, ನಿಮ್ಮ ರಾಶಾಧಿಪತಿಯ ಮಿತ್ರ ಕುಜನಾಗಿದ್ದಾನೆ. ಆ ಕುಜ ನಿಮಗೆ ವ್ಯಯದಲ್ಲಿ ಬರೋದಕ್ಕೂ ಮುಂಚೆ ಅಂದರೆ ಹದಿನಾರು, ಹದಿನೇಳು, ಹದಿನೆಂಟು ತಾರೀಕಿನ ಒಂದು ಅವಧಿ ಒಳಗಡೆ ನಿಮ್ಮ ಪರಿವರ್ತನೆಯನ್ನು ನೀವು ಮಾಡ್ಕೋಬೇಕು. ದೈವ ಕಾರ್ಯಕ್ಕೆ ನೀವು ಒಳಗಾಗಬೇಕು. ನಿಮ್ಮ ಶಾರೀರಿಕ ಸಂತುಲತೆಯನ್ನು ನೀವು ಕಾಪಾಡ್ಕೋಬೇಕು. ಯಾಕಂದರೆ ನೀವು ಕೆಲವೊಂದನ್ನು ಈ ವ್ಯಸನ ಮುಕ್ತರಾಗಬೇಕು. ನೀವು ಖಂಡಿತವಾಗಿ ವ್ಯಸನವನ್ನು ಮಾಡ್ತಾ ಇದ್ದರೆ, ಯಾವುದಾದ್ರೂ ರೀತಿ ವ್ಯಸನ, ಬೀಡಿ, ಸಿಗರೇಟು, ಗಾಂಜಾ ಅಥವಾ ಯಾವುದೋ ಲಿಕ್ವಿಡು ಸೇವಿಸುವಂಥ ಉದ್ದೇಶ ಏನಾದರೂ ಹೊಂದಿದ್ದರೆ ಖಂಡಿತವಾಗಿ ಇದರಿಂದ ನೀವು ಹೊರಬರಬೇಕು. ಯಾಕಂದರೆ ಇದು ತುಂಬ ವಿಕೋಪಕ್ಕೆ. ನಾಳೆ ನೋಡಿ ಬರುವಂಥ ಕಾಲ ಮುಂದೆ ಶನಿ ಅಷ್ಟಮಕ್ಕೆ ಹೋಗಿಬಿಡ್ತಾನೆ. ಆಗ ಮತ್ತೆ ನಿಮಗೆ ಆರೋಗ್ಯದಲ್ಲಿ ವಿಕಾರಗಳನ್ನು ಕೂಡುತ್ತದೆ, ಆರೋಗ್ಯ ಹಾಳಾಗಿಬಿಡುತ್ತೆ. ಆಮೇಲೆ ನೀವು ಎಷ್ಟು ಕೊಟ್ಟರೂ ಸಿಗೋದಿಲ್ಲ. ಯಾಕಂದರೆ ಈ ಮನುಷ್ಯ ಜನ್ಮ ಸಿಕ್ಕಿದ್ದೇ ಅಪರೂಪ. ಇದನ್ನು ಹಾಳು ಮಾಡಿಕೊಳ್ಳುವಂಥ ಪ್ರಯತ್ನ ಮಾಡ್ಕೋಬೇಡಿ. ನೀವು ವಿಶೇಷವಾದಂಥ ರಾಶಿ ನಿಮ್ಮದು ಸಿಂಹರಾಶಿ ಆಗಿರೋದ್ರಿಂದ ಬರುವಂಥ ಕಾಲ ಸ್ವಲ್ಪ ಕಠಿಣವಾಗಿದೆ. ಆದರೆ ನೀವು ಮಾಡಿದ ತಪ್ಪಿಗಾಗಿ ನೀವು ಶಿಕ್ಷೆ ಅನುಭವಿಸ್ತಾರೆ ವಿನಃ ಬೇರೆ ಯಾರೂ ನಿಮ್ಗೆ ಶಿಕ್ಷೆ ಕೊಡೋದಿಲ್ಲ. ಅಂಥ ಒಂದು ತಪ್ಪು ಮಾಡದೇ ಇರುವಾಗೆ ನೋಡ್ಕೊಳ್ಳಿ. ಹಿಂದೆ ಮಾಡಿದ್ದನ್ನು ಈಗ ತಿದ್ದುಕೊಳ್ಳಿ, ಮುಂದೆ ಮಾಡದಂತೆ ನೋಡ್ಕೊಳ್ಳಿ. ಹೀಗಿರುವಾಗ ಸಿಂಹರಾಶಿಯವರು ಬರುವಂಥ ಕಾಲವನ್ನು ಸುಲಭವಾಗಿ ಎದುರಿಸಬಹುದು. ಯಾಕಂದರೆ ಆ ಸಾಮರ್ಥ್ಯ ನಿಮಗಿದೆ. ಅಂಥ ಒಂದು ರಾಜ ರಾಜನಿಗೂ ಕೂಡ ತಮ್ಮ ವನವಾಸ ಬಂದೇ ಬರುತ್ತೆ. ಹಾಗೆ ಧರ್ಮರಾಯರಿಗೂ ಬಂತು. ಭಾಳಷ್ಟು ಚಕ್ರವರ್ತಿಗಳೇ ನಳ ಮಹಾರಾಜರಿಗೂ ಕೂಡ, ಚಕ್ರವರ್ತಿಗಳು ಕೂಡ, ಯಾಕಂದರೆ ಅವರು ವನವಾಸಕ್ಕೆ ಹೋದರು. ಇಂಥ ಎಲ್ಲ ಕಠಿಣ ಕಾಲಗಳನ್ನು ಎದುರಿಸುವಂಥ ಕಾಲ ಬಂದಾಗ ಧೈರ್ಯಂ ಸರ್ವತ್ರ ಸಾಧನ. ಆ ಧೈರ್ಯದಿಂದ ಹೋಗಬೇಕು, ಆದರೆ ತಪ್ಪುಗಳು ನಡೆಯದಂತೆ ನೋಡ್ಕೋಬೇಕು. ಮುಖ್ಯವಾಗಿ ನಿಮ್ಮ ಶರೀರ, ನಿಮ್ಮ ಮನಸ್ಸು ಸಮತೋಲನವಾಗಿದ್ದುಕೊಂಡ್ಬಿಟ್ರೆ ನಿಮಗೆ ಧನಲಾಭದ ಸಂಖ್ಯೆಯಿಂದ ಶುಕ್ರನಾಗಿದ್ದಾನೆ. ರಾಹು ಕೂಡ ನಿಮಗೆ ಅಷ್ಟಮದಲ್ಲಿ ರಾ ಧನವನ್ನು ಕೊಡ್ತಕ್ಕಂಥನಾಗ್ತಾನೆ. ಷಷ್ಠ ಅಷ್ಟಮ ದ್ವಾದಶದಲ್ಲಿ ರಾಹು ಇದ್ದಾಗ ಕೆಲವೊಂದು ಒಳ್ಳೆಯದನ್ನು ಮಾಡೇ ಮಾಡ್ತಾನೆ. ಆಗ ಅಷ್ಟಮದಲ್ಲಿರುವಂಥ ರಾಹು ಶುಕ್ರನ ಜೊತೆಲೇ ಇದ್ದಾನೆ. ಇದನ್ನು ಗಮನಿಸಿ, ಶುಕ್ರ ಅಷ್ಟಮದಲ್ಲಿ ಧನಲಾಭವನ್ನು ಕೊಡ್ತಕ್ಕಂಥ ಗ್ರಹನೂ ಆಗಿರುತ್ತೆ. ಆದರೆ ಕೆಲವೊಂದು ನ್ಯೂನತೆಗಳು ಇರುತ್ತೆ, ಸರಿಪಡಿಸಿಕೊಂಡು ಅದನ್ನು ಉತ್ತಮ ಮಾರ್ಗದಿಂದ ಸಂಪಾದನೆ ಮಾಡಿಕೊಳ್ಳುವಂಥ ಪ್ರಯತ್ನ ಮಾಡಿ ಅಂತ ಹೇಳ್ತಾ, ಸಿಂಹರಾಶಿಯವರು ಈ ಮಾಸದಲ್ಲಿ ಮಾಡಬೇಕಾದಂಥದ್ದು ಒಂದೇ ಒಂದು, ನೀವು ನಿಮ್ಮ ಕುಲದೇವತೆಯನ್ನು ಶಾಂತವಾಗಿ ಮಾಡಿ, ಮತ್ತು ಒಂದು ಅಮ್ಮನವರ ದರ್ಶನವನ್ನು ನೀವು ತಪ್ಪದೇ ಮಾಡಲೇಬೇಕು. ಪ್ರತಿನಿತ್ಯ ಅಮ್ಮನವರ ಸ್ತೋತ್ರವನ್ನು ಹೇಳುವಂಥದ್ದು ಮಾಡಿ, ಸಾಮಾನ್ಯವಾಗಿ ಆ ದೇವಿಯ ಮಂತ್ರವನ್ನಾದರೂ ಹೇಳ್ಕೊಳ್ಳುವಂಥ ಪ್ರಯತ್ನ. ಮತ್ತು ತಂದೆ ತಾಯಿಯ ನಮಸ್ಕಾರ, ಅಥವಾ ಅಜ್ಜಿ ಅಂತಕ್ಕಂಥವ್ರು ಯಾರಾದರೂ ಇದ್ದರೆ ನಿಮ್ಮ ಮನೆಯಲ್ಲಿ, ನಿಮ್ಮ ತಂದೆಯ ತಾಯಿನೂ ತಾಯಿಯ ತಾಯಿ ತನ್ ತಾಯಿನೂ ಇದ್ದರೆ ಅವರ ದರ್ಶನ ನೀವು ಈ ಮಾಸದಲ್ಲಿ ಪ್ರತಿನಿತ್ಯ ಮಾಡುವಾಗ ಏನಾಗುತ್ತೆ, ಆ ಒಂದು ಪಾಸಿಟಿವ್ ಎನರ್ಜಿ ನಿಮ್ಮ ಮೇಲೆ ತುಂಬ ಬರುತ್ತೆ. ಅವರ ಒಂದು ಅನುಭವ, ಶಕ್ತಿ ಅಥವಾ ಅವರ ಸಾಮರ್ಥ್ಯ ನಿಮ್ಮ ಮೇಲೆ ಬರುತ್ತೆ. ಆ ಒಂದು ಪುಣ್ಯ ಪ್ರಾಪ್ತಿ ನಿಮಗೆ ಪ್ರಾಪ್ತಿ ಆಗುತ್ತೆ. ಹಾಗಿರುವಾಗ ನೀವು ಹಿರಿಯರ ನಮಸ್ಕಾರಗಳನ್ನು ಮಾಡ್ತಾ ಮತ್ತು ಅಮ್ಮನವರ ದರ್ಶನವನ್ನು ನೀವು ಈ ಮಾಸದಲ್ಲಿ ಮಾಡ್ತಾ ಹೋಗಿ. ಹೆಚ್ಚಿನ ರೀತಿಯಲ್ಲಿ ನೀವು ಸಮಯವನ್ನು ಹಾಳು ಮಾಡಿಕೊಳ್ಳದೆ ವೃತ್ತಿ ಕಡೆ ಗಮನ ಕೊಡಿ, ಆರೋಗ್ಯದ ಕಡೆ ಗಮನ ಕೊಡಿ, ವ್ಯಸನ ಮುಕ್ತ ಪ್ರಥಮ ಆಗಿರಿ ಅಂತ ಹೇಳ್ತಾ ಇವತ್ತಿನ ಭವಿಷ್ಯ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.